ತ್ರಿವಿಧ ದಾಸೋಹ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿರವರ ಜನ್ಮದಿನದ ಅಂಗವಾಗಿ ಶರಣರ ಸಂಘಟನೆ ವೇದಿಕೆ ವತಿಯಿಂದ MALAVALLI ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಲಾಯಿತು. ಇನ್ನು ಕುಂದೂರು ರಸಸಿದ್ದೇಶ್ವರ ಮಠದ ನಂಜುಂಡಸ್ವಾಮಿ ರೋಗಿಗಳಿಗೆ ಹಣ್ಣು ಹಂಪಲವನ್ನ ವಿತರಿಸಿ ಮಾತನಾಡಿದಂತಹ ಶರಣ ಸಂಘದ ವೇದಿಕೆಯ ಜಿಲ್ಲಾ ಅಧ್ಯಕ್ಷ ನಂದೀಶ್ ಅವರು, ಡಾಕ್ಟರ್ ಶಿವಕುಮಾರ ಸ್ವಾಮೀಜಿರವರ ಹಾಕಿಕೊಟ್ಟಿರುವಂತಹ ಹಾದಿಯಲ್ಲಿ ನಮ್ಮ ಯುವ ಪೀಳಿಗೆ ನಡೆದುಕೊಂಡು ಬರಬೇಕು. ಲಕ್ಷಾಂತರ ಮಂದಿಗೆ ವಿದ್ಯಾದಾನ ದಾಸೋಹದಿಂದ ಹೆಸರುವಾಸಿಯಾಗಿರುವವರು ನಮ್ಮ ಶ್ರೀಗಳು. ಇನ್ನು ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿರವರಿಗೆ ಭಾರತ ರತ್ನ ನೀಡಬೇಕು ಎಂದು ಕೇಂದ್ರ ಸರ್ಕಾರವನ್ನ ಒತ್ತಾಯಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ನಂದೀಶ್, ಗೌರವ ಅಧ್ಯಕ್ಷ ಬಬ್ರುವಾಹನ, ತಾಲೂಕು ಅಧ್ಯಕ್ಷ ಮಹದೇವ ಸ್ವಾಮಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರ ಸಂಘಟನಾ ವೇದಿಕೆ MALAVALLI ತಾಲೂಕು ಘಟಕದ ವತಿಯಿಂದ ಡಾಕ್ಟರ್ ಪರಮಪೂಜ್ಯರು ಶಿವಕುಮಾರ ಸ್ವಾಮೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ MALAVALLI ಸರ್ಕಾರಿ ಆಸ್ಪತ್ರೆಗೆ ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ವಾಮೀಜಿಯವರು ಲಕ್ಷಾಂತರ ಬಡ ಮಕ್ಕಳಿಗೆ ಜೀವನ ಕೊಟ್ಟು ಲಕ್ಷಾಂತರ ಬಡ ಮಕ್ಕಳು ಎಲ್ಲ ಕಡೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೊಳ್ಳೆ ಕಡೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದನ್ನ ಸ್ಮರಿಸುವಂಥದ್ದು ಪ್ರತಿ ಹಳ್ಳಿಗಳಲ್ಲೂ ನಡೀತಾ ಇದೆ. ಇವತ್ತು ನಾವು ಏನು ಇವತ್ತು ನಮ್ಮ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೀವು ಒಂದು ಮನವಿಯನ್ನು ಕೊಡಬೇಕು. ಏನು ನಮ್ಮ karnataka ರತ್ನ ಪರಮ ಪೂಜ್ಯರು ಶಿವಕುಮಾರ ಸ್ವಾಮೀಜಿಯವರ ಅವರಿಗೆ ಒಂದು ಭಾರತ ರತ್ನ ಕೊಡಲೇಬೇಕು ಅಂತೇಳಿ ತಾವು karnataka ಸರ್ಕಾರದವರು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ನೀಡಬೇಕು ಅಂತೇಳಿ ನಾವು ಇವತ್ತು ನಮ್ಮ ಸಂಘಟನೆ ಕಡೆಯಿಂದ ಇವತ್ತು ಒಂದು ಒತ್ತಾಯನ ಮಾಡ್ತಾ ಇದ್ದೀವಿ.
ಈ ಪುಣ್ಯ ದಿವಸ ಪರಮ ಪೂಜ್ಯರು ನಡೆದಾಡುವ ದೇವರು ಆದಂಥ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಜನ್ಮದಿನೋತ್ಸವದಂದು ಶರಣ ಸಂಘಟನೆ ಯುವ ವೇದಿಕೆಯ ವತಿಯಿಂದ ನಮ್ಮ MALAVALLI ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರ ರೋಗಿಗಳಿಗೆ, ತಾಯಿ ಮಕ್ಕಳಿಗೆ ಎಲ್ಲರಿಗೂ ಕೂಡ ಹಣ್ಣು ವಿಸ್ತರಣೆ ಮಾಡುವಂಥ ಕಾರ್ಯಕ್ರಮವನ್ನು ನಮ್ಮ ಶರಣ ಸಾಹಿತ್ಯ ಸಂಘಟನೆ, ಯುವ ಸಂಘಟನೆ ಇದೊಂದು ಕಾರ್ಯಕ್ರಮವನ್ನು ನೆರವೇರಿಸಿದೆ. ಸುಮಾರು ಈ ರೀತಿ ಹಲವಾರು ರೀತಿಯಲ್ಲಿ ಪರಮಪೂಜ್ಯರ ಜನ್ಮದಿನದಂದು ಒಂದು ಕಡೆ ಹಣ್ಣು, ಒಂದು ಕಡೆ ಸಿಹಿ, ಒಂದು ಕಡೆ ಪ್ರಸಾದ, ಎಲ್ಲ ರೀತಿಯಾದಂಥ ದವಸ ಧಾನ್ಯ, ಬಟ್ಟೆ, ವಸ್ತ್ರದಾನ ಒಂದೊಂದು ರೀತಿಯಲ್ಲಿ ಒಂದೊಂದು ಕಡೆ ಭಾಳ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೀತಾ ಇದೆ. ಯಾಕಂತಂದರೆ ಪರಮಪೂಜ್ಯರು ಇಡೀ ನಮ್ಮೆಲ್ಲರಿಗೂ ಎಲ್ಲ ಜಾತಿ ಭೇದ ಒಂದು ಇಲ್ಲದೇ ಎಲ್ಲರಿಗೂ ಬದುಕುವ ದಾರಿಯನ್ನು ತೋರಿಸಿಕೊಟ್ಟಂಥ ಮಹಾತ್ಮರು. ಯಾಕಂತಂದರೆ ಅವರು ಒಂದು ಜಾತಿ ಮಾತ್ರ ಮೀಸಲಾಗಲಿಲ್ಲ, ಧರ್ಮ ಅಂದರೆ ಏನು, ಭಕ್ತಿ ಅಂದರೆ ಏನು ಅನ್ನುವಂಥದ್ದನ್ನು ಎಲ್ಲರೂ ಕಲೀಲಿ ಅಂತ ಅವರು ಹಾಕೊಟ್ಟಂಥ ಹಾದಿ ನಿಜವಾಗೂ ಯಶಸ್ವಿಯಾಗಿದೆ ಅಂತಂದರೆ, ನಾವು ಯಾವಾಗಲೂ ಕೂಡ ಬದುಕಿದ್ದಾಗ ನೋಡೋದಕ್ಕಿಂತ ಅವರು ನಮ್ಮ ಕಣ್ಮರೆಯಾಗಿದ್ದಾಗ ಈ ಕಾರ್ಯಕ್ರಮ ನಡೀತದಲ್ಲ, ಅದು ನಮಗೆ ನಿಜವಾದಂಥ ಒಂದು ಸ್ಫೂರ್ತಿಯನ್ನು ತಂದು ಕೊಟ್ಟಿದೆ. ಆ ಪರಮಾತ್ಮರು ಈ ಒಂದು ಹಾದಿಯನ್ನು ಹಾಕ್ಕೊಟ್ಟಿರ್ತಕ್ಕಂಥದ್ದು ಮುಂದೆ ಯುವ ಪೀಳಿಗೆ ಇನ್ನೂ ಎಷ್ಟೋ ತಲೆಮಾರುವರೆಗೂ ಕೂಡ ಇದು ಈ ರೀತಿ ಯಶಸ್ವಿಯಾಗಿ ಮುಂದೆ ಬಾಳು ಬದುಕೋದಕ್ಕೆ ಅವರ ಒಂದು ವ್ಯವಸ್ಥೆಯನ್ನು, ಅವರು ಸಂಸಾರದ ಒಂದು ವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಒಂದು ದಾರಿ ದೀಪವಾಗಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಎಲ್ಲರಿಗೂ ಕೂಡ ಈ ಸಂಘಟನೆಯವರು ಎಲ್ಲ ಕಾರ್ಯಕರ್ತರಿಗೆ ಆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಆ ಗುರುಗಳ ಶಿವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮೆಲ್ಲರಿಗೂ ಇರಲಿ ಅಂತ ನಾನು ಬಯಸ್ತಾ ಎರಡು ಮಾತುಗಳನ್ನು.